ಏ ಸಿದ್ದರಾಮಯ್ಯನ ದೇವೇಗೌಡ ಅದಕ್ಕೆ ದೂರ ಇಟ್ಟಿದ್ದು, ಇವನು ಇವನು ವಂಚಕ ಅಂತ. ಇಲ್ಲಿರೋರು ಯಾರಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇವರು ನಾಯಕರು, ಅವರು ಮುಸ್ಲಿಮ್ಸರು.
ನೂರೆಂಬ ನೂರ ತಂದೆ ಇದೆ ನಮ್ಮವ್ವ
ಎಲ್ಲ ಇಲ್ಲಿ ಯಾರು ಬೇರೆ ಜನಾಂಗ ಇದ್ದಾವೇನ್ರಿ? ಯಾವ್ದ್ರಿ ಇಂದ ಇಲ್ಲೇ ಇಲ್ಲಿರೋರೇ ನಾವೇ ಕಣ್ರಿ ಇಂದ.
ಅವ್ರ ರಾಜ್ ರಾಜಣ್ಣ ರಾಜಣ್ಣ ಅವರು ಯಾರೋ ರಾಯ ರಾಯರೆಡ್ಡಿ ಅವರು
ಅವರೆಲ್ಲ ಅವರೆಲ್ಲ ಇಂದ ನೋಡಿ, ಇಲ್ಲಿರೋರೆಲ್ಲ ಇಂದ ಜನಗಳು ಅವರೇ ಕಣ್ರಿ. ಅವ್ನು ಸಿದ್ದರಾಮಯ್ಯ ಇವತ್ತು ಅವ್ರ ಹೆಸರು ಹೇಳ್ಕೊಂಡಲ್ಲ ಮೇಲೆ ಕೂತ್ಕೊಳ್ಳೋದು.
ಕೆಲವರೆಲ್ಲ ಸುಮ್ಮನೆ ಈಗ ಮಾತಾಡ್ತಾರೆ.
ಇವರೆಲ್ಲ ಹಿತ್ಲು ಬಾಗ್ಲಲ್ಲಿ ಬಂದವರು.
ಅವತ್ತು ಅವತ್ತು ಬತ್ ಎಲ್ಲ ಸೆಂಟರ್ ಬರ್ತಾ ಇರ್ಲಿಲ್ಲ.
ಇವರು ಈ ವರ್ಷ ಬಿಟ್ಕೊಡ್ಲಿಲ್ಲ ಅಂದ್ರೆ ಮುಂದಕ್ಕೆ ಮಾತ್ರ ಕಾಂಗ್ರೆಸ್ ಅವನತಿನೇ ಇಲ್ಲಿ ನಿರ್ನಾಮ.
ನಿರ್ನಾಮನ. ಅವ್ರು ಯಾವ್ದಾರ ಒಂದು ಹಳ್ಳಿಗೆ ಹೋಗಿರೋದು ನೋಡಿದ್ದೀರಾ? ಎಲ್ಲ ಎಡವಟ್ಟಾದ್ಮೇಲೆ ಎಲ್ಲೋ ಕುಂತ್ಕೊಂಡು ನಾನು ಮಾಡಿದೆ ಅಂತಾರೆ. ಏನು ಮಾಡಿದ್ದಾರೆ ಇವರು? ಇವ್ರು ಮಾಡಿರೋದನ್ನ ತೋರ್ಲಿ ಬಿಡಿ, ಜನನು ನೋಡ್ತೀವಿ ನಾವು. ಸಾಹೇಬರು ಮಾಡಿರೋ ಥರ ಅವರು ಮಾಡಲಿ. ನಾನು ವಿದ್ಯಾವಂತ ಅಲ್ಲ, ಅವಿದ್ಯಾವಂತ. ನನಗೆ ಇವತ್ತು ಅ ಆ ಅಂತ ಬರೆಯೋಕ್ಕೆ ಬರಲ್ಲ, ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ ಸರ್.
ಸಿದ್ದರಾಮಯ್ಯವರು ವಚನ ಭ್ರಷ್ಟರಾಗಬೇಡ್ದ್ರು. ವಚನ ಭ್ರಷ್ಟರಾಗದೆ ಏನು ಒಳ ಒಳಗಡೆ ಏನು ಒಳ ಒಪ್ಪಂದ ಆಗಿದೆ ಅದನ್ನ ಅರ್ಥ ಮಾಡಿಕೊಂಡು ಅವರೇನೆ ನಗ್ನಗ್ತಾ ನಮ್ಮ ಸಾಹೇಬ್ರಿಗೆ ಅಧಿಕಾರನ ಬಿಟ್ಕೊಟ್ರೆ ಅವ್ರಿಗೆ ನಿಜವಾಗ್ಲೂ ಒಂದು ಜಾಸ್ತಿಯಾದ ಮರ್ಯಾದೆ ಸಿಗ್ತದ್ರೆ.
ದಾಹಿ ಸಿದ್ದರಾಮಯ್ಯ ನಿಜವಾಗಿಯೂ ಅವನಿಗೆ ಮಾನವೀಯತೆ ಇದ್ದರೆ ಅಧಿಕಾರ ಅನುಭವಿಸವ್ರೆ, ಎಲ್ಲ ಅಧಿಕಾರನೂ ಅನುಭವಿಸವ್ರೆ. ಶ್ರಮ ಪಟ್ಟಿ ಡಿ ಕೆ ಶಿವಕುಮಾರ್ ಸೂರ್ಯವರು ಇಡೀ ಸರ್ಕಾರ ತಂದಿದ್ದಾರೆ, ಇಡೀ ರಾಜ್ಯದಾದ್ಯಂತ ಹೋರಾಡಿದ್ದಾರೆ.
ಜಾತಿ ಜನಾಂಗ ನೋಡಲಿಲ್ಲ ಅವರು, ಎಲ್ಲರನ್ನೂ ಒಗ್ಗಟ್ಟು ಮಾಡಿದ್ರು.
ಇಡೀ ರಾಜ್ಯದಾದ್ಯಂತ ಓಡಾ ಹೋರಾಡಿ ಪಕ್ಷ ಕಟ್ಟಿರೋರು ಅವರು, ಪಕ್ಷದ ಅಧ್ಯಕ್ಷರಾಗಿ ಅವರು ಶ್ರಮ ಏಳುತ್ತಿರೋದು, ಹಗಲು ರಾತ್ರಿ ದುಡಿದಿದ್ದಾರೆ ಈ ಪಕ್ಷ ಕಟ್ಟಕ್ಕೆ.
ಆ ಪಕ್ಷ ಆ ಜಾತಿ ಈ ಜಾತಿ ಅನ್ಲಿಲ್ಲ ನಮ್ಮ ಸಾಹೇಬರು.
ಈ ಪಕ್ಷದ ಇವರು ಹಿಂದೆ ಇದ್ದಾಗ ಸಿದ್ದರಾಮಯ್ಯ ಅರವತ್ತೈದು ಎಪ್ ಅರವತ್ತೊಂಬತ್ತು ಸೀಟ್ ಗೆದ್ದಿದ್ದು ಮರ್ತುಬಿಟ್ಟಿದ್ದಾರೆ ಅವರು. ಅವರಿಂದಾನೇ ಪ ಕಾಂಗ್ರೆಸ್ ಹೋಗಿದ್ದದ್ದು. ಕಾಂಗ್ರೆಸ್ ಮತ್ತೆ ಪುನಶ್ಚೇತನ ಆದದ್ದು ಕಟ್ಟಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ಅವರು.
ಪುನಃ ಕಟ್ಟಬೇಕಂದ್ರೆ ಸಾಹೇಬ್ರು ಎಷ್ಟು ಕಷ್ಟಪಟ್ಟಿರ್ಬೋದು.
ನೂರ ಮೂವತ್ತಾರು ಸೀಟ್ ತೆಗೆದ್ರಲ್ಲ, ಅವ್ರ ತಾಕತ್ತು ಅವ್ರು ತೆಗೆದ್ರು ಅವರು. ಆದರೆ ಇವತ್ತು ನಿಮ್ಗೆ ಓಲಿ ಅಂತ ಅವಕಾಶ ಕೊಟ್ಟರೆ ನೀವು ಮತ್ತೆ ಅವ್ರಿಗೆ ಅದನ್ನೇ ಮೋಸ ಮಾಡೋಕೆ ಹೋಯ್ತೀರಲ್ಲ, ನಿಮ್ಗೆ ಒಳ್ಳೇದಾಯ್ತದ? ಇಷ್ಟು ವರ್ಷ ಅಧಿಕಾರ ಅನುಭವಿಸಿ ನೀವು ಅನ್ಯಾಯವಾಗಿ ಕೆಟ್ಟ ಹೆಸರು ತಗೊಂಡೋಯ್ತೀರಿ. ನೀವೇ ನಿಂತು ಧಾರಾಳವಾಗಿ ಶಿವಕುಮಾರ್ಗೆ ಧಾರೆ ಏರಿಬೇಕು, ಪ ಪ ತ್ಯಾಗ ಮಾಡಬೇಕು, ನೀವು ಅವ್ರಿಗೆ ಕೂರಿಸ್ಬೇಕು ಕರ್ಕೊಂಡೋಗಿ ಆ ಸ್ಥಾನಕ್ಕೆ. ಯಾಕೆ ಅಂತಂದರೆ ಅವ್ರು ನಿಮ್ಮನ್ನು ನಿಮಗೆ ಅವಕಾಶ ಕೊಟ್ಟರು ಫಸ್ಟ್, ಮೊದಲನೇ ಸ್ಥಾನನ ಮೊದಲನೇ ಮೊದಲನೇ ಎರಡೂವರೆ ವರ್ಷಕ್ಕೆ ನಿಮಗೆ ಕೊಟ್ಟರು.
ಏ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಏನಾರ ಆದ್ರೆ ಪುನಃ ಸರ್ಕಾರ ಬರ್ತದೆ ಸರ್.
ಹಾಂ, ಅಂಥದ್ರಲ್ಲಿ ನೀವು ಅಂಥದ್ರಲ್ಲಿ ನೀವು ಮತ್ತೆ ಇತ್ಲಿಂದ ಹೋಗಿ ನೀವು ಕುತ್ಕೋತೀರಿ. ಯಾರಾಗೋ ಎತ್ತಿ ಕೊಟ್ಬಿಟ್ಟು ಅವ್ನು ಕೆ ಎನ್ ರಾಜಣ್ಣನಿಗೆ, ನಮ್ಮ ಸತೀಶ್ ಜಾರಕಿಹೊಳಿಗೆ ಎತ್ತಿ ಕೊಡ್ತೀಯ, ಜಾತಿ ತಂದ್ಬಿಡ್ತೀಯ, ಅಯ್ಯಿಂದ ಅಂತ ತಂದ್ಬಿಡ್ತೀಯ. ಇಲ್ಲಿರೋರು ಯಾರಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇವರು ನಾಯಕರು, ಅವರು ಮುಸ್ಲಿಮ್ಸರು.
ನೂರೆಂಬ ನೂರ ತಂದೆ ಇದೆ ನಮ್ಮವ್ವ.
ನಾ ಎಲ್ಲ ಇಲ್ಲಿ ಯಾರು ಬೇರೆ ಜನಾಂಗ ಇದ್ದಾವೇನ್ರಿ? ಯಾವ್ದ್ರಿ ಇಂದ ಇಲ್ಲೇ ಇಲ್ಲಿರೋರೇ ನಾವೇ ಕಣ್ರಿ ಇಂದ.
ಅವ್ರ ರಾಜ್ ರಾಜಣ್ಣ ರಾಜಣ್ಣ ಅವರು ಯಾರೋ ರಾಯ ರಾಯರೆಡ್ಡಿ ಅವರು
ಅವರೆಲ್ಲ ಅವರೆಲ್ಲ ಇಂದ ನೋಡಿ, ಇಲ್ಲಿರೋರೆಲ್ಲ ಇಂದ ಜನಗಳು ಅವರೇ ಕಣ್ರಿ. ಅವ್ನು ಸಿದ್ದರಾಮಯ್ಯ ಇವತ್ತು ಅವ್ರ ಹೆಸರು ಹೇಳ್ಕೊಂಡಲ್ಲ ಮೇಲೆ ಕೂತ್ಕೊಳ್ಳೋದು.
ಕೆಲವರೆಲ್ಲ ಸುಮ್ಮನೆ ಈಗ ಮಾತಾಡ್ತಾರೆ.
ಇವರೆಲ್ಲ ಹಿತ್ಲು ಬಾಗ್ಲಲ್ಲಿ ಬಂದವರು.
ಅವತ್ತು ಅವತ್ತು ಬತ್ ಎಲ್ಲ ಸೆಂಟರ್ ಬರ್ತಾ ಇರ್ಲಿಲ್ಲ ಅವರು, ಈಗ ಮಾತಾಡ್ತಾರೆ ಪಾಪ.
ಇವರು ಏ ಸಿದ್ದರಾಮಯ್ಯನ ದೇವೇಗೌಡ ಅದಕ್ಕೆ ದೂರ ಇಟ್ಟಿದ್ದು, ಇವನು ಇವನು ವಂಚಕ ಅಂತ.
ಸಿದ್ದರಾಮಯ್ಯ ದೋರ ದೇವೇಗೌಡ ದೇವೇಗೌಡರು ದೂರ ಇಟ್ಟಿದ್ದು ಇದೇ ಉದ್ದೇಶಕ್ಕೆ ಅವನ್ನ, ಗೊತ್ತಾಯ್ತಾ? ಮೊದಲು ಮರ್ಯಾದೆ ಉಳಿಸ್ಕೋಬೇಕಂದ್ರೆ ತ್ಯಾಗ ಮಾಡಿ ನೀನೇ ಕೈ ಹಿಡ್ದು ಕರ್ಕೊಂಡೋಗಿ ಕೂರಿಸ್ಬೇಕಾ ಸೀಟಲ್ಲಿ, ಅವಾಗ ನಿನ್ಗೆ ಮರ್ಯಾದೆ ಉಳಿತದೆ, ಅವಾಗ ನಿನ್ಗೆ ಗೌರವ ಬರ್ತದೆ. ಮೊದಲು ಜಾ ಅವ್ರಿವ್ರ ಮಾತ್ಕೊಂಡ ರಾಜಣ್ಣನ ಮಾತು, ಸತೀಶ್ ಜಾರಕಿಹೊಳಿ ಮಾತು, ಇವನ್ ಮಹಾದೇವಪ್ಪನ ಮಾತು ಕಟ್ಕೊಂಡು ಹೋಗ್ಬೇಡ. ಇಲ್ಲಿ ಯಾವ ಜನಾಂಗ ನೋಡ್ತಾ ಇಲ್ಲ ಸಾಹೇಬ ಶಿವಕುಮಾರ್ ಸಾಹೇಬ ಸೂರಿ ಜನಾಂಗ ನೋಡಿ ಎಲ್ಲ ಜನಕ್ಕೂ ಕೆಲಸ ಮಾಡ್ತಾವ್ರೆ. ಮೊದಲು ಮರ್ಯಾದೆ ಉಳಿಸ್ಕೊ ನೀನು. ರಾಜ್ಯದ ರಾಜ್ಯದ ಮತ್ತೆ ಸರ್ಕಾರ ಬರಬೇಕು ಮತ್ತೆ ಅಂದರೆ ನೀನು ಆ ಕೆಲಸ ಮಾಡಬೇಕು, ಇಲ್ಲ ಅಂದರೆ ನೀನೇ ಅವನತಿ ಮಾಡ್ಬಿಟ್ಟೈತಿ ಸಾಂಗ್ ಕಾಂಗ್ರೆಸ್ನ. ಈ ವರ್ಷ ಬಿಟ್ಕೊಡ್ಲಿಲ್ಲ ಅಂದರೆ ಮುಂದಕ್ಕೆ ಮಾತ್ರ ಕಾಂಗ್ರೆಸ್ ಅವನತಿನೇ ಇಲ್ಲಿ ನಿರ್ನಾಮ, ಗೊತ್ತಾಯ್ತಾ?
ನಿರ್ನಾಮನ
ಅದಕ್ಕೆ ಶಿವಕುಮಾರ್ ಹೊಣೆ ಅಲ್ಲ, ನೀನೇ ಹೊಣೆ.
ಯಾರು ಸಿದ್ದರಾಮಯ್ಯನೇ ಹೊಣೆ.
ನೀನು ಹಾಂ ನೀನು ಹೊಣೆ ಐತ್ಯಾ, ಕೆಟ್ಟ ಹೆಸ್ರು ಹೊತ್ಕೊಂಡೋಯ್ತ್ಯಾ, ತೂ ಅನ್ಸ್ಕೊಯ್ತ್ಯಾ, ಚೀ ಅನ್ಸ್ಕೋಬೇಡ. ಒಳ್ಳೆ ಹೆಸರು ತಗೊಂಡೋಗು. ಈಗ ಇಷ್ಟ ಆಯಿತು, ಒಳ್ಳೆ ಇಲ್ಲಿವರೆಗೂ ಒಳ್ಳೆ ಹೆಸರದೆ. ನೀನು ಅವ್ರಿವ್ರ ಮಾತು ಕಟ್ಕೊಂಡು ನೀನು ಮಾಡಬೇಡ ಸಿದ್ದರಾಮಯ್ಯ, ಮೊದಲು ಬಿಟ್ಟೋಗು ನೀನು, ಆ ಕೆಲಸ ಮಾಡು. ಶಿವಕುಮಾರಕ್ಕೆ ದಾರಿ ಏರಿ, ಅವನು ಇಡೀ ತ್ಯಾಗ ಮಾಡ್ಬಿಟ್ಟವ್ರು ಅವರು, ಮೊದಲು ಆ ಕೆಲಸ ಮಾಡು.
ಸರ್, ನಿಮ್ಮ ಬಹಳಷ್ಟು ಜನರಿಗೂ ಕೂಡ ಅದೊಂದು ಆಸೆ ಇದೆ, ಕೊನೆ ಪಕ್ಷ ಇನ್ನು ಎರಡೂವರೆ ವರ್ಷನಾದರೂ ಸಿ ಎಂ ಸಿದ್ದರಾಮಯ್ಯವ್ರು ಬಿಟ್ಕೊಡ್ಲಿ, ಸಿ ಎಂ ಕುರ್ಚಿನ ಅಂತ.
ಸಿದ್ದರಾಮಯ್ಯವರು ದಯವಿಟ್ಟು ಕುರ್ಚಿನ ಬಿಟ್ಕೊಡ್ಲೇಬೇಕು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ. ಯಾಕೆ ಅಂತಂದರೆ ಅವರು ಮುಖ್ಯಮಂತ್ರಿ ಐದು ವರ್ಷ ಎರಡು ಸಾವಿರದ ಹದಿಮೂರರಲ್ಲಿ ಏನು ಅನುಭವಿಸಿದ್ರು, ಅವ್ರ ಅಧಿಕಾರದಲ್ಲಿ ಮತ್ತೆ ತಿರ್ಗಾ ಎಲೆಕ್ಷನ್ಗೆ ಹೋದಾಗ ಎಂಬತ್ತು ಸೀಟೇ ಬಂದದ್ದು. ನಮ್ಮ ಸಾಹೇಬರು ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡ ತಕ್ಷಣನೇ ನೂರ ಮೂವತ್ತೊಂಬತ್ತು ಸೀಟು ಗೆದ್ದಿರೋದು ನಮ್ಮ ಸಾಹೇಬರು ಡಿ ಕೆ ಸಾಹೇಬರು ಅಧ್ಯಕ್ಷತೆಯಲ್ಲಿ. ಆ ಒಂದು ಲೆಕ್ಕಾಚಾರ ನೋಡಿದ್ರೆ ನಮ್ಮ ಸಾಹೇಬರು ಪಕ್ಷ ನಿಷ್ಠೆ ಮೆರೆದಿದ್ದಾರೆ. ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಅವ್ರ ಮಾತು ಉಳಿಸ್ಕೊಳ್ಳೋಕೆ ಸಲುವಾಗಿ ಈಗೇನು ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷ ಅವ್ರ ಮಾತು ಬೆಲೆ ಕೊಟ್ಟು ಸಿದ್ದರಾಮಯ್ಯ ಅವರಿಗೆ ಅಧಿಕಾರ ಬಿಟ್ಕೊಟ್ರು. ಇವಾಗ ಸಿದ್ದರಾಮಯ್ಯವರು ವಚನ ಭ್ರಷ್ಟರಾಗಬೇಡ್ದ್ರು. ವಚನ ಭ್ರಷ್ಟರಾಗದೆ ಏನು ಒಳ ಒಳಗಡೆ ಏನು ಒಳ ಒಪ್ಪಂದ ಆಗಿದೆ ಅದನ್ನ ಅರ್ಥ ಮಾಡಿಕೊಂಡು ಅವರೇನೆ ನಗ್ನಗ್ತಾ ನಮ್ಮ ಸಾಹೇಬರಿಗೆ ಅಧಿಕಾರನ ಬಿಟ್ಕೊಟ್ರೆ ಅವ್ರಿಗೆ ನಿಜವಾಗ್ಲೂ ಒಂದು ಜಾಸ್ತಿಯಾದ ಮರ್ಯಾದೆ ಸಿಗ್ತದ್ರೆ. ಇದನ್ನ ಹಠ ಮಾಡ್ಕೊಂಡು ಕುತ್ಕೊಂಡಾಗ ಏನಾಯ್ತದೆ ಅಂತಂದರೆ ಸಿದ್ದರಾಮಯ್ಯ ಅವರಿಗೆ ನಿಜವಾಗ್ಲೂ ವಚನ ಭ್ರಷ್ಟರು ಅಂತ ಏನು ಬೇರೆಯವ್ರಿಗೆ ಹೇಳ್ತಾ ಇದ್ರು ಅದನ್ನ ಅವ್ರಿಗೇನೆ ಈ ಮಾತು ಅನ್ವಯಿಸ್ತದೆ, ವಚನ ಭ್ರಷ್ಟರು ಅಂತ ಅಂತೇಳಿ. ದಯವಿಟ್ಟು ಕರ್ನಾಟಕ ರಾಜ್ಯದ ಹಿತಕ್ಕೆ ನಮ್ಮ ಸಾಹೇಬರು, ನಮ್ಮ ಕನಕಪುರ ತಾಲೂಕು ಅಂತ ಏನಲ್ಲ, ಈ ರಾಜ್ಯದ ಹಿತಕ್ಕೆ ಯುವ ಸಂಘಟನೆ ಏನು ಕಟ್ಟಿದ್ದಾರೆ, ನೂರ ಮೂವತ್ತೊಂಬತ್ತು ಸೀಟ್ ಕಟ್ಟಬೇಕಾದ್ರೆ ಯುವ ಜನಾಂಗ, ಕರ್ನಾಟಕದಲ್ಲಿರ್ತಕ್ಕಂಥ ಯುವ ಜನಾಂಗದವರು ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಯ್ತಾರೆ ಈ ಸರಿ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಒಮ್ಮತವಾಗಿ ವೋಟ್ ಮಾಡಿ ನೂರ ಮೂವತ್ತೊಂಬತ್ತು ಸೀಟ್ ಬಂದಿರೋದು. ಯುವ ಸಮೂಹ ಈ ಕರ್ನಾಟಕ ರಾಜ್ಯದಲ್ಲಿ ಬೆಳಿಬೇಕು ಅಂತ ಅಂದರೆ ಡಿ ಕೆ ಸಾಹೇಬ್ರಿಗೆ ಈ ಒಂದು ಅವಕಾಶ, ಮುಖ್ಯಮಂತ್ರಿ ಅವಕಾಶ ಹೈಕಮಾಂಡ್ ಅವರು ನಮ್ಮ ಸಾಹೇಬ್ರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಬೇಕು. ಆವಾಗ ಈ ರಾಜ್ಯದ ಹಿತ ಯುವ ಸಮೂಹ ಬೆಳೀತದ್ರೆ. ನಮ್ಮೆಲ್ಲ ಆಸೆ ಅಂತ ಅಲ್ರ, ಇಡೀ ಕರ್ನಾಟಕ ರಾಜ್ಯದ ಎಲ್ಲರಿಗೂ ಆಸೆ ಇರೋದು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಬಾರಿ ಈ ಏನು ಎರಡು ವರ್ಷದ ಅವಧಿ ಇದೆ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋದು ಎಲ್ಲ ರಾಜ್ಯದ ಜನಗಳ ಹಿತ.
ಎಲ್ಲ ಒಂದ್ ಕಡೆ ಎರಡು ಬಣಗಳಾಗಿದ್ದಾವೆ. ಸಿದ್ದರಾಮಯ್ಯನವ್ರ ಬಣಗಳಲ್ಲಿ ಜಾಸ್ತಿ ಜನ ಶಾಸಕರಿದ್ದಾರೆ, ಬೆಂಬಲಿಗರು ಹೆಚ್ಚಾಗಿದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಡಿ ಕೆ she ಅವ್ರಿಗೆ ನಿರಾಸೆ ಆಗುತ್ತೆ ಅಂತ ಅನಿಸ್ತಾ ಇದೆ.
ನಿರಾಸೆ ಏನೂ ಇಲ್ಲ ಸರ್, ಹೈಕಮಾಂಡು ಘೋಷಣೆ ಮಾಡಲಿ. ಏನು ಇವಾಗ ಸಿದ್ದರಾಮಯ್ಯ ಅವ್ರದ್ದು ಬಣ ಅಂತ ಇದೆಯಲ್ಲ, ಆ ಬಣ ಎಲ್ಲ ನಮ್ಮ ಸಾಹೇಬ್ರ ತಕ್ಕ ಬರ್ತದೆ. ಅಧಿಕಾರ ಯಾರ ಹತ್ರ ಇರ್ತದೆ ನೋಡಿ ಸರ್, ಅವ್ರ ಹತ್ರಕ್ಕೇನೆ ಹೋಗೋದು. ಬೆಲ್ಲ ಇಲ್ಲದೆ ನೊಣ ಅಲ್ಲೇ ಮುತ್ತೋದು. ಒಂದ್ಸತಿ ಹೈಕಮಾಂಡ್ ಅವ್ರು ಗಟ್ಟಿ ತೀರ್ಮಾನ ತಗೊಂಡು, ಅವತ್ತೇನು ನಿಜಲಿಂಗಪ್ಪ ಅವ್ರಿಗೆ ಅರಸು ಕಾಲದಲ್ಲಿ ಅವರ ಏನು high command S M Krishna ಇರ್ಬೋದು, ಅವರೆಲ್ಲ ಏನು ಪಕ್ಷ ನಿಷ್ಠೆ ಹೈಕಮಾಂಡ್ ಹೇಳ್ತಾನೆ ಯಾವ ಥರ ಮಾಡ್ತಾದ್ರು, ಇವಾಗೂ ಸಹಿತ ಹೈಕಮಾಂಡ್ ಅವ್ರು ಗಟ್ಟಿ ನಿರ್ಧಾರ ತಗೋಬೇಕು, ಘೋಷಣೆ ಮಾಡಬೇಕು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸಾ ಅಂತ ಘೋಷಣೆ ಮಾಡಲಿ. ಅವಾಗ ಏನು ಸಿದ್ದರಾಮಯ್ಯ ಅಂತ ಬಣತಲ್ಲಿರ್ತಕ್ಕಂಥ ಶಾಸಕರೆಲ್ಲ ಹಿಂಗೆ ಬರ್ತಾರೆ ಸರ್, ಇಷ್ಟೇ, ಏನೂ ಇಲ್ಲ.
ಬಟ್ ಎಲ್ಲ ಒಂದ್ ಕಡೆ ಹತಾಶೆ ಇದೆ ಅಂತ ಅನಿಸ್ತಾ ಇಲ್ವಾ ನಿಮಗೆ? ಡಿ ಕೆ she ಅವ್ರಿಗೆ ಸಿಗದೆ ಇರೋದು ಕೆಲವೊಂದ್ ಕಡೆ ಬೇಜಾರು, ಕೋಪ ಅದನ್ನೆಲ್ಲೂ ಕೂಡ ವ್ಯಕ್ತಪಡಿಸ್ತಾ ಇಲ್ಲ ಅಂತ ಅನಿಸ್ತಾ ಇದೆಯಾ?
ನಿಜವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಜವಾಗ್ಲೂ ನಮಗೆ ಬೇಸರ ತುಂಬ ಇದೆ. ನಾವು ಇಲ್ಲಿ ಆ
ಪರ್ಸನಲಿ ಡಿ ಕೆ she ಅವ್ರಿಗೆ ಪರ್ಸನಲಿ ಡಿ ಕೆ she ಅವ್ರಿಗೆ ಆ ಬೇಜಾರು ಇದೆಯಾ ಅಂತ?
ಬೇಜಾರು ಯಾಕಿಲ್ಲ ಸರ್, ಪಕ್ಷ ಕಟ್ಟಿರೋರು, ಪಕ್ಷನ ಕಟ್ಟಿ ಬಿದ್ದೋಗಿದ್ದಂಥ ಪಕ್ಷನ ಎತ್ತಿ ಕಟ್ಟಿ ನೂರ ಮೂವತ್ತೊಂಬತ್ತು ಸೀಟ್ ಬರ್ಬೇಕಾದ್ರೆ ಅವ್ರ ಪಕ್ಷ ನಿಷ್ಠೆ ಎಷ್ಟದೆ, ಅವ್ರ ಹೋರಾಟ ಎಷ್ಟದ್ರೆ
ಸರ್, ನಾವು ನವಂಬರ್ ಪೂರ್ತಿ ನಾವು ಇದನ್ನೆಲ್ಲ ನೋಡ್ತೀವಿ.
ಓಕೆ
ನವಂಬರ್ ಪೂರ್ತಿ ಎಲ್ಲ ಆದಮೇಲೆ ನಾವು ಜನಾಂದೋಲನ ಸ್ಟಾರ್ಟ್ ಮಾಡ್ತೀವಿ.
ಮಾಡ್ತೀವಿ ಸರ್.
ನಾವು ಇಲ್ಲೆಲ್ಲ ಹೋರಾಟ ಮಾಡ್ತೀವಿ.
ಓಕೆ ಓಕೆ
ಹಾಂ, ಏನು ನಮ್ಮ ಸಾಹೇಬರು ಇಲ್ಲೆಲ್ಲ ಅಂದ್ಕೊಂಡಿದ್ದಾರೆ, ಅದ್ರ ಪ್ರಕಾರ ನಡಿಬೇಕು. ನಮಗೂ ಬೇಜಾರಾಗಿದೆ. ಅವರು ಸಿದ್ದರಾಮಯ್ಯವರು ಅವ್ರ ಕ್ಷೇತ್ರದಲ್ಲೇ ಗೆದ್ದು ಗೆದ್ದು ಬರೋಕ್ಕಾಗಲ್ಲ. ಅವರು ನೂರ ಮೂವತ್ತೊಂಬತ್ತು ಕ್ಷೇತ್ರನ ನಮ್ಮ ಸಾಹೇಬರು ಗೆಲ್ಲಿಸಿದ್ದಾರೆ. ಅದಕ್ಕೆ ಒಂದು ಕಾಣಿಕೆಯಾಗಿ ಅವರು ಒಂದು ಎರಡೂವರೆ ವರ್ಷ ಆದರೂ ಸಿ ಎಂ ಪೋಸ್ಟ್ ಕೊಡಬೇಕು.
ಅಲ್ಲ, ಈ ಬಾರಿ ಕಾಂಗ್ರೆಸ್ ಬರಲಿಕ್ಕೆ ಪ್ರಮುಖ ಪಾತ್ರವೇ ಡಿ ಕೆ she ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು,
ಹೌದು.
ಸಿ ಎಂ ಸಿದ್ದ ಸಿದ್ದರಾಮಯ್ಯನವರು ಎಲ್ಲೂ ಒಂದು ಮೂವತ್ತು ಸೀಟ್ ಗೆ ಗೆಲ್ಲಿಸ್ಕೊಂಡು ಬರೋ ಅಷ್ಟು ಕೆಪಾಸಿಟಿ ಇಲ್ಲ. ನಮ್ಮ ಸಾಹೇಬರು ಆ ಕೆಪಾಸಿಟಿ ತೋರಿಸಿದ್ದಾರೆ.
ನಿಜವಾದ ಅಹಿಂದ ನಾಯಕರು ಸಿದ್ದರಾಮಯ್ಯರಲ್ರ, ಅವ್ರು ಬರೀ ಅಹಿಂದ ಅಹಿಂದ ಅಂತ ಹೇಳ್ತಾವ್ರಷ್ಟೇ. ನಿಜವಾದ ಅಹಿಂದ ನಾಯಕರು ನಮ್ಮ ಡಿ ಕೆ ಸಾಹೇಬ್ರು. ಇದು ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯ. ಅಹಿಂದ ಅಹಿಂದ ಅಂತಾರಲ್ಲ ಸಿದ್ದರಾಮಯ್ಯವರು, ಅಹಿಂದ ನಾಯಕರಲ್ಲ ಅವರು, ನಿಜವಾದ ಅಹಿಂದ ನಾಯಕರು ನಮ್ಮ ಸಾಹೇಬರು. ಯಾಕೆ ಅಂತ ಏನು ಪ್ರಶ್ನೆ ಮಾಡಿ ಹೇಳ್ತೀನಿ ಕೇಳಿ. ನೂರ ಮೂವತ್ತೊಂಬತ್ತು ಸೀಟು ಎಲ್ಲ ಅಹಿಂದ ವರ್ಗದ್ದು ಜನಾಂಗದವರೆಲ್ಲ ಓಟ್ ಕೊಟ್ಟದಕ್ಕೆ ನೂರ ಮೂವತ್ತೊಂಬತ್ತು ಸೀಟ್ ಬಂತು. ಯಾರು ಅಧ್ಯಕ್ಷರಾಗಿದ್ರು ಆಗ? ಡಿ ಕೆ ಶಿವಕುಮಾರ್ ಸಾಹೇಬರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರು. ಇವಾಗ ಅಹಿಂದ್ರ ನಾಯಕರು ಅಂತಾರಲ್ಲ ಸಿದ್ದರಾಮಯ್ಯವರು, ಅವ್ರು ಮುಖ್ಯಮಂತ್ರಿ ಐದು ವರ್ಷ ಆಳ್ವಿಕೆ ಮಾಡಿದ್ರಲ್ಲ, ನೆಕ್ಸ್ಟ್ ಎಲೆಕ್ಷನ್ಗೆ ಹೋದಾಗ ಯಾಕೆ ಬತ್ತು ಎಂಬತ್ತು ಸೀಟು ಹೇಳಿ? ಅಹಿಂದ ನಾಯಕರು ನೂರೈವತ್ತು ಸೀಟ್ ಬರ್ಬೇಕಾಯ್ತಲ್ಲ, ಐದು ವರ್ಷ ಆಡಳಿತ ಮಾಡಿದ್ರಲ್ಲ ಸರ್. ಈಗ ಹೇಳಿ, ನಿಜವಾದ ಅಹಿಂದ ನಾಯಕರು ನಮ್ಮ ಡಿ ಕೆ ಸಾಯಿ ಡಿ ಕೆ ಶಿವಕುಮಾರ್ ಸಾಹೇಬರು. ಇದು ನೂರಕ್ಕೆ ನೂರು ಸತ್ಯ. ಈಗ ಏನಾರು ಅಧಿಕಾರ ಹಸ್ತಾಂತರ ಸಿದ್ದರಾಮಯ್ಯವರು ಮಾಡದೇ ಇರೋದ್ ಪಕ್ಷದಲ್ಲಿ, ಹೈಕಮಾಂಡ್ ಏನಾದ್ರು ನಿರಾಸಕ್ತಿ ತೋರಿಸಿದಂಥ ಪಕ್ಷದಲ್ಲಿ ಹೋಬಳಿ ಮಟ್ಟ, ಪಂಚಾಯತಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲೆಲ್ಲ ಆಂದೋಲನ ಶುರುವಾಯ್ತದೆ. ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಸಿ ಎಂ ಕೊಡ್ಬೇಕು ಕೊಡಬೇಕು ಅಂತೇಳಿ ಪ್ರತಿಯೊಂದು ಹೋಬಳಿ, ಪಂಚಾಯತಿ, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಆಂದೋಲನ ಶುರುವಾಯ್ತದೆ ಸರ್. ಇದು ಖಂಡಿತವಾಗ್ಲೂ ಕಟು ಸತ್ಯ.
Okay sir, thank you sir. ಏನು ಹೇಳ್ತೀರಿ, ಡಿ ಕೆ she ಅವರು ಅಧಿಕಾರಕ್ಕೆ ಬಂದ್ರೆ ಅಂದ್ರೆ ಸಿ ಎಂ ಕುರ್ಚಿ ಅವರು ಅಲಂಕರಿಸಿದ್ರೆ ಏನು ಕೆಲಸಗಳಾಗ್ಬೋದು ಅಂತ?
ನಮ್ಮ ತಾಲೂಕಿನ ಅಭಿವೃದ್ಧಿ ಆಗ್ತದೆ, ಸಮರ್ಥವಾದ ನಾಯಕತ್ವ ಇದೆ.
ಹಾ ಹ್ಮ್
ಕೆ ಪಿ ಸಿ ಸಿ ಪ್ರೆಸಿಡೆಂಟಾಗಿ ಸರ್ಕಾರನ ಅಧಿಕಾರಕ್ಕೆ ತಂದವರೆ, ಸಮರ್ಥ ನಾಯಕತ್ವ ಇರೋ ದೆಸೆಯಿಂದ ಅವ್ರು ಕೊಟ್ಟರೆ ಸರ್ಕಾರ ಮುಂದೆ ಸಾರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಸರ್ಕಾರ ತರೋ ಶಕ್ತಿ ಅವ್ರಿಗಿದೆ.
ಹ್ಮ್ ಹ್ಮ್
ದಯಮಾಡಿ ಸಿದ್ದರಾಮಯ್ಯನವರು ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಘೋಷಣೆ ಮಾಡೋದು ಸೂಕ್ತ
ಸಿದ್ದರಾಮಯ್ಯನವರು ಏನು ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ ಹಾಗಾದ್ರೆ ಅಧಿಕಾರಕ್ಕೆ ಬರಲಿ ಕಾಂಗ್ರೆಸ್?
ಸರ್. ಇದೆ, ಅವ್ರದ್ದು ಇಲ್ಲ ಅಂತ ನಾವು ಅಳಗಳಿತಾ ಇಲ್ಲ.
ಹಾ ಹ್ಮ್ ಹ್ಮ್
ಶಿವಕುಮಾರ್ ಸಾಹೇಬ್ರದ್ದು ಎಪ್ಪತ್ತೈದು ಭಾಗ ಇದ್ದರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಇಪ್ಪತ್ತೈದು ಸಾವಿರ ಇದೆ.
ಹ್ಮ್ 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 ಎಪ್ಪತ್ತೈದು ಪ್ರತಿಶತ D K she ಅವ್ರದ್ದು.
D K she ಅವ್ರದ್ದೇ ಇದೆ ಸರ್.
ಹಾ ಹಾ ಎಲ್ಲ ಒಂದ್ ಕಡೆ ನಂಬಿ ಕೆಟ್ಟು ಬಿಟ್ರ ಅಂತ ಡಿ ಕೆ she ಅವರು.
ಏನು ಆ ಥರ ಇಲ್ಲ, ಹೈಕಮಾಂಡು ಕೈ ಹಿಡಿತದೇನೋ ಭರವಸೆ ನಮ್ಮ ಕಾರ್ಯಕರ್ತರಲ್ಲಿ ಈಗೂ ಇದೆ.
ಹ್ಮ್ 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 ಇನ್ನು ಎಷ್ಟು ದಿನ ಸರ್ ಹೈಕಮಾಂಡ್ ನೋಡ್ತಾ ಇದೆ, ದಿಲ್ಲಿಗೆ ಎಲ್ಲರೂ ಕೂಡ ಹೋಗಿ ಬರ್ತಾ ಇದ್ದಾರೆ. mallikarjun kharge ಅವರು ಈ ವಿಚಾರದಲ್ಲಿ ಎಲ್ಲ ತುಟಿಕ್ ಪಿಟಿಕ್ ಅಂದೇ ಇರೋದು.
ಖರ್ಗೆ ಸಾಹೇಬರು ತುಟಿ ಬಿಚ್ಚಬೇಕಾಗ್ತದೆ ಸರ್.
ಹ್ಮ್ ಹ್ಮ್
ಖರ್ಗೆ ಸಾಹೇಬರು ಎ ಸಿ ಸಿ ಪ್ರೆಸಿಡೆಂಟ್ ಆಗಿರೋ ದೆಸೆಯಿಂದ ತುಟಿ ಬಿಚ್ಚಿ ಮಾತಾಡಬೇಕಾಗ್ತದೆ.
ಹ್ಮ್ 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 ಡಿ ಕೆ she ಅವ್ರಿಗೆ ನೋವಿದೆಯಾ ಸರ್ ಈ ವಿಚಾರದಲ್ಲಿ?
ಹೌದು,
ನೋವೇನೂ ಇಲ್ಲ ಸರ್, ಆ ಸಮರ್ಥವಾಗಿದ್ದಾರೆ, ಕೊಡ್ತಾರೆ ಅಂತ ಭರವಸೆ ಇದೆ, ನಿಭಾಯಿಸ್ತಾರೆ ಸರ್.
ಹಾ ಹಾ
ಕೊಟ್ಟರೆ ನಿಭಾಯಿಸ್ತಾರೆ ಸರ್.
ಹ್ಮ್
ಆ ಶಕ್ತಿ ದೇವ್ರು ಕೊಟ್ಟವನು ಅವ್ರಿಗೆ.
ಕೊಡಬೇಕು.
ಹ್ಮ್ ಹ್ಮ್
ಕೊಟ್ಟರೆ ನಿಭಾಯಿಸೋದೇನಿದೆ, ಅದು ಕೊಡಬೇಕು.
ಹ್ಮ್ ಹ್ಮ್
ಮಾತಿನಂತೆ ಎರಡುವರೆ ವರ್ಷ ಎರಡುವರೆ ವರ್ಷ ಅಂತ ಮಾತಾಡಿದ್ಮೇಲೆ ಕೊಡಲೇಬೇಕು. ಡಿ ಕೆ ಶಿವಕುಮಾರಿಂದಾನೇ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರು. ನಮ್ಮ ಮಕ್ಳಿಗ್ರು ಏನಿದ್ದಾರೋ ಎಲ್ಲರೂ ಮೆಜಾರಿಟಿ ಕೊಟ್ಟಿರೋದೇ ಅವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ ಅಂತ ಸರ್ಕಾರ ತಂದಿರೋದು.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಕೊಡೋದ್ರ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಹೋರಾಟ ಮಾಡಬೇಕಾಯ್ತದೆ ನಾವೆಲ್ಲ.
ಹ್ಮ್
ಹಾಂ, ಡಿ ಕೆ ಶಿವಕುಮಾರಿಂದನೇ ಪಾರ್ಟಿ ಬಂದಿರೋದು, ಇಲ್ಲಾಂದ್ರೆ ಪಾರ್ಟಿ ಬರ್ತಾ ಇರಲಿಲ್ಲ. ನಾವು ಒಕ್ಲಿಗರೆಲ್ಲ ಏನು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ ಅಂತಲೇ ನಾವು ಓಟ್ ಕೊಟ್ಟಿರೋದು ಕಾಂಗ್ರೆಸ್ಗೆ.
ಹ್ಮ್ ಹ್ಮ್ ಹ್ಮ್
ಕುಮಾರಸ್ವಾಮಿ ಆಯ್ತಾರೆ ಅಂದರೆ ಕುಮಾರಸ್ವಾಮಿ ಕೊಡ್ತಿದ್ದೋ, ಡಿ ಕೆ ಶಿವಕುಮಾರ್ ಆಯ್ತಾರೆ ಅಂದ್ಬಿಟ್ಲೆ ನಾವೆಲ್ಲ ಕಾ ಕಾಂಗ್ರೆಸ್ ವೋಟ್ ಮಾಡಿಸಿರೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಡಿ ಕೆ ಶಿವಕುಮಾರ್ ಕೊಡಬೇಕು. ಆದರೆ ಅಲ್ಲಿ ಮೊದಲೇ ಕೊಡಬೇಕಾಯ್ತು, ಕೊಡಲಿಲ್ಲ. ಎರಡುವರೆ ವರ್ಷಕ್ಕೆ ಅಂತ ಹೇಳೋರು, ಎರಡುವರೆ ವರ್ಷದಂಗೆ ಮಾತಿನಂತೆ ಕೊಡಬೇಕು.
ಹ್ಮ್ ಹ್ಮ್ ಡಿ ಕೆ she ಅವ್ರ ಬೆಲ್ಟ್ ಕಡಿಮೆ ಇದೆ, ಸಿದ್ದರಾಮಯ್ಯ ಅವ್ರ ಬೆಂಬಲಿಗರ ಬೆಲ್ಟ್ ಜಾಸ್ತಿ ಇದೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ.
ಹಾಂ, ನಡೀತಾ ಇದೆ. ಆದ್ರೂ ನಮ್ಮ ನಮ್ಮ ಮೈಸೂರು ಭಾಗ, ಹಳೆ ಮೈಸೂರು ಭಾಗ ಏನಿದತ್ತೋ ಇದೆಲ್ಲನೂ ಡಿ ಕೆ ಶಿವಕುಮಾರ್ ಕಡೆ ಇದೆ.
ಯಾರ ಕಡೆ ಇದೆ ಇರ್ತಾರೆ ಅವ್ರ ಕಡೆ ಸಪೋರ್ಟ್ ಕೊಟ್ಬಿಡ್ತಾರೆ ಬಿಡಿ. ಎಮ್ ಎಲ್ ಎಗಳೆಲ್ಲ ಅಷ್ಟೇ, ಯಾರು ಅಧಿಕಾರ ಯಾರು ಇರ್ತಾರೆ.
ಹಾಂ, ಆ ಕಡೆ ಹೇಳ್ತಾರೆ.
ಈಗ ನಾನು ನಾವೊಬ್ಬ ಲೀಡರ್ ನನ್ನ ಕಡೆ ಇರ್ತಾರೆ, ನೀವು ಆಯ್ತಾರೆ ಸರ್ ನಿಮ್ಮ ಕಡೆ ಇರ್ತಾರೆ.
ಹಾಂ.
ಆದರೂ ಶಿವಕುಮಾರ್ ಸಾರು ಎಲ್ಲರನ್ನೂ ಒಂದು ಮಾಡ್ಕೊ ಹೋಯ್ತಾವ್ರೆ. ಅವರು ಏಳು ಇಬ್ಬ ಅಧಿ ಅಧ್ಯಕ್ಷ ಆಗ್ತಾವಿಂದಲೂ ಕಾಂಗ್ರೆಸ್ ಪಕ್ಷನ ಕಷ್ಟಪಟ್ಟು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದವ್ರೆ. ನಾವು ಅವ್ರ ಹತ್ರ ಮೂವತ್ತು ವರ್ಷದಿಂದ ನಾವು ನಾವು ಯಾವುದೋ ಒಂದು ಹಳ್ಳಿಯವರು ಮೂವತ್ತು ವರ್ಷ ಅವ್ರ ಒಡನಾಟದಲ್ಲಿ ಬಿ ಈಗಲೂ ಫೋನ್ ಮಾಡಿ ಮಾತಾಡ್ತೀವಿ, ಅಷ್ಟಿದೆ ಅಷ್ಟು ಮಡಿಕೊಂಡವ್ರೆ. ಎಲ್ಲರೂ ಸೇರಿ ಅವ್ರಿಗೆ ನಮ್ಮ ಒಕ್ಕಲು ಇದಾಗಲಿ ಅಂದ್ಬಿಟ್ಟು ಬೇಜಾರು ಕಷ್ಟ ಎಲ್ಲ ಓಟ್ ಹಾಕವ್ರೆ. ಶಿವಕುಮಾರ್ ಕೊಡಲಿ ಅದು ಈ ಸಲ ಅಷ್ಟು ಓಟು ಇದು ಆಯ್ತಿರ್ಲಿಲ್ಲ. ಆದರೂ ಇವರು ಸಿದ್ದರಾಮಯ್ಯನವ್ರು ಇದು ಮಾಡಿ ಅವ್ರಿಗೊಂದು ಅದೇನು ಮಾತಾಡಿರ್ತಾರೆ, mallikarjun kharge ಅವರು, ರಾಹುಲ್ ಗಾಂಧಿ ಅವರೆಲ್ಲ ಸೇರಿ ಅವರು ಕೊಡ್ಬೇಕು. ಅವರು ಪ ಭಾರಿ ಕಷ್ಟಪಟ್ಟು ಅವ್ರು ಅವ್ರು ನಿದ್ದೆ ಮಾಡ್ದಲ್ಲಿ ಮಾಡ್ತಾರೆ ಅಂತ ನಮಗೆ ನನಗೂ ಇದಿಲ್ಲ, ನಿದ್ದೆ ಮಾಡಲ್ರು ಪಾಪ ಅವರು. ಹಾಗೆ ಕಷ್ಟಪಟ್ಟು ಪಕ್ಷ ಕಟ್ಟವ್ರೆ, ಅವರು ಉಳಿಸ್ಕೊಂಡು ಅದನ್ನ ತಿಳ್ಕೊಂಡು ಮಾಡ್ಕೋಬೇಕು, ಮಾಡಿ ಕೊಡ್ಬೇಕು ಅವರು.
ಪಾರ್ಟಿ ಬಂದಿರೋದ್ರೇನೆ ಸಿದ್ದ ಇವರು ಶಿವಕುಮಾರ್ ಅವರಿಂದ ಕಣ್ರಿ.
ಶಿವಕುಮಾರ್ ಪ ಪ ಕಷ್ಟಪಟ್ಟು ಪಕ್ಷ ಅವರು ಅವ್ರ ಅಧ್ಯ ಅಧ್ಯಕ್ಷರು ಆದಮೇಲೆ ಅವ್ರು ಸರಿಯಾಗಿ ನಿದ್ದೆನೂ ಮಾಡಲ್ಲ ತಿಳ್ಕೊತೀವಿ ನಾವು.
ಕಾಂಗ್ರೆಸ್ ಬಂದದ್ದೇ ಈ ಸಾರಿ ಶಿವಕುಮಾರ್ ಅವರಿಂದ. ಏನು ನಮ್ಮ ಒಕ್ಕಲಿಗರ ಸಮುದಾಯ ಏನಿದೆ ಅದೇನೆ ಸೆವೆಂಟಿ ಫೈವ್ ಪರ್ಸೆಂಟು ಓಟು ಕಾಂಗ್ರೆಸ್ ಮಾಡೈತೆ.
ಅವ್ರದ್ದು ಏನದೆ ನಮ್ಮ ನಾವೊಂದು ಫ್ಯಾಮಿಲಿ ನಾವೇನು ಕಷ್ಟಪಡ್ತೀವಿ, ಅವ್ರು ಹಂಗೆ ಪಕ್ಷಕ್ಕೋಸ್ಕರ ಅವ್ರ ಫ್ಯಾಮಿಲಿ ಬಿಟ್ಟು ಕಷ್ಟಪಟ್ಟವ್ರೆ. ಅದು ಅದರಿಂದ ಅವರು ಎಲ್ಲ ಇದು ಇದ್ರು ನಾಯಕರೆಲ್ಲ ಸೇರಿ ಅವ್ರಿಗೆ ಕೊಡಬೇಕು ಅಂತ ನಮ್ಮಲ್ಲಿ ಇದ್ದದೆ. ಕೊಡ್ತಾರೆ ಅನ್ನೋದು ನಮಗೂ ಅದೊಂದು ಭರವಸೆ ಅಂತೂ ಅದೇ, ಒಟ್ಟಿನಲ್ಲಿ ಭರವಸೆ ಅಂತೂ ಅದೇ, ಕೊಡ್ತಾರೆ ಅಂತೂ ಭರವಸೆ ಅದೇ.
ಸಿದ್ದರಾಮಯ್ಯನವರೇ if in case ಏನಾದರೂ ಕಂಟಿನ್ಯೂ ಆದರೆ, ಇನ್ನೆರಡೂವರೆ ವರ್ಷ ಅವರೇ ಸಿ ಎಂ ಆದರೆ ಒಕ್ಕಲಿಗರ ನಿರ್ಧಾರ ಏನಿರುತ್ತೆ ಸರ್ ಮುಂದಿನ ಎಲೆಕ್ಷನ್?
ಮುಂದೆ ಕಷ್ಟ, ಮುಂದೆ ಕಾಂಗ್ರೆಸ್ ಪಕ್ಷದ ಕಷ್ಟ ಐತೆ, ವಿರೋಧ ಆಯ್ತದೆ, ಮುಂದೆ ಕಷ್ಟ ಆಯ್ತದೆ.
ವಿರೋಧ ಇರ್ತದೆ, ವಿರೋಧ ಇರ್ತದೆ, ವಿರೋಧ ಆಯ್ತದೆ.
ಜನಗಳು ಎಷ್ಟೋ ಜನ ಇದಾಗೋದಲ್ಲ, ನಂಬಿಕೆ ಹೊಂಟೈತಲ್ಲ ಅಲ್ಲಿಗೆ. ನಾವೇನು ಮಾತು ಇದು ಮಾಡ್ತೀವಲ್ಲ ನಂಬಿಕೆ, ಅದು ನಂಬಿಕೆ ಈಗೆಲ್ಲ ನಡೀದಲ್ಲ ನಂಬಿಕೆ ಮೇಲೆ, ಇದ್ರ ಮೇಲೆಲ್ಲ ನಂಬಿಕೆ ಅಲ್ಲ, ನಂಬಿಕೆ ಕೊಡ್ಲಾದ್ರೆ ಅದು ದೊಡ್ಡ ದೊಡ್ಡವ್ರ ನಂಬಿಕೆ ಮೇಲೆ ಬೇರೆ ಜನಗಳಿಗೆ ಎಲ್ಲಿ ನಂಬಿಕೆ ಆದದಲ್ಲಿ ಹಂಗೆ ದೊಡ್ಡ ದೊಡ್ಡ ಅವ್ರು ಈಗ ಲೆವೆಲ್ ದೊಡ್ಡ ಲೆವೆಲ್ ಅವರು ಮಾತಾಡಿದ್ರೆ ಮಾತಾಡೋದು ಕೊಡಲಿಲ್ಲ ಅಂತ ದೊಡ್ಡ ಲೆವೆಲ್ ಇದು ನಂಬಿಕೆನೇ ಹೊಂಟೈತದಲ್ಲ. ಮುಂದೆ ಸಾರಿ ಇದು ಆ ಥರ ಶಿವಕುಮಾರ್ ಥರ, ಶಿವಕುಮಾರ್ ಸರ್ ಥರ ಯಾರು ಆ ಥರ ಪಕ್ಷ ಕಟ್ಟಿ ಯಾರು ಮಾಡಲ್ರು, ಅವ್ರ ಮನೆ ದುಡ್ಡು ಹಾಕೊಂಡು ಯಾರು ಮಾಡಲ್ರು. ಇದು ನೂರು ನೂರು ಸತ್ಯ. ಕಷ್ಟಪಟ್ಟವ್ರೆ, ಅವ್ರಿಗೆ ಮಾಡಿ ಕೊಡಬೇಕು ಅಂತ ಇದು ಮಾಡ್ಕೋಬೇಕು ಹೋಗೋತೀವಿ.
ಎಲ್ಲ ಒಂದ್ ಕಡೆ ಡಿ ಕೆ she ಅವರಿಗೆ ಒಂದು ಆ ಥರದ ಒಂದು ರೆಸ್ಪೆಕ್ಟನ್ನು ಸಹಿತ ಅಟ್ಲೀಸ್ಟ್ ಗೌರವಯುತವಾಗಿ ಒಂದು ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಯಾಕೆ ಹಿಂಜರಿಕೆ ಅಂತ ಸಿದ್ದರಾಮಯ್ಯನವರು?
ಇರ್ತದೆ ಅವ್ರ ಹೈಕಮಾಂಡ್ ಇದಿರ್ತದೆ. ಇವು ಸಿದ್ದರಾಮಯ್ಯ ಏನು ನಮ್ಗೆ ಇದು ಹೋಯ್ತದೆ ಅಂದ್ಬಿಟ್ಟು ಆ ಥರ ಮಾಡ್ಬಾರ್ದು. ಅವ್ರ ಹೈಕಮಾಂಡ್ ಇದೆ ಇದಿರ್ತದೆ, ಅವೆಲ್ಲ ಇರ್ತವೆ. ಎಲ್ಲರೂ ಇನ್ನಾರಾಗಿರೋದಕ್ಕೆ ಹೆಂಗೆ ನಾನು ಕೊಡಲಿಲ್ಲ ಹಂಗೆ ಹಿಂಗೆ ನಾವೊಂದು ಪಂಚಾಯತಿ ಮಾಡ್ಬೇಕು ದೊಡ್ಡ ಗಲಾಟೆ ಮಾಡ್ಕೊಂಡು ಮಾಡ್ತಾರೆ. ಆದರೂ ಅವರು ಎಲ್ಲ ತಡ್ಕೊಂಡು ನನಗೆ ಸಿಗ್ತದೇನೋ ಇದ್ರಲ್ಲಿ ಅವರು ಧೈರ್ಯವಾಗಿ ಬ ಮುನ್ನುಗ್ಗೋ ಕೆಲಸ ಮಾಡ್ಕೊ ಹೋಯ್ತಾ ಅವ್ರ ಒಟ್ಟಿನಲ್ಲಿ. ಇನ್ನಾರ ಇಷ್ಟೊತ್ತಿಗೆ ಏನಾದ್ರು ಕತೆಗಳು ಆಗ್ಬಿಡು ಒಟ್ಟಿನಲ್ಲಿ. ಅವ್ರು ಅದ್ರ ಪಕ್ಷ ಕಟ್ಟೋರು ಕಷ್ಟಪಟ್ಟು ಒಂದು ಮನೆ ಉಳಿಸ್ತೀವಿ ನಾನು ದುಡ್ಕೋದು ಬೇಡ ಅಂದ್ಬಿಟ್ಟು ಅದೆಲ್ಲ ಅವ್ರ ಮನ್ಸಲ್ಲಿ ಬಡಿಕೊಂಡು ಇದು ಮಾಡ್ತಾವ್ರು ಅವ್ರು ಅಷ್ಟೇ.
ಈ ಸದ್ಯದ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಅನ್ಸುತ್ತೆ?
ಕೊಡ್ತಾರೆ ಅಂತ ಒಂದು ಹೋಯ್ತಾ ಇರ್ಬೋದು, ಅವರು ಇದು ಮಾಡ್ಬೋದು ಇದು ಮಾಡ್ಬೋದು.
ಎಲ್ಲ ದಿಲ್ಲಿಗೆ ಎಲ್ಲ ವರಿಷ್ಠರು ಹೋಗ್ತಾ ಇದ್ದಾರೆ,
ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕೊಡ್ತಾರೆ ಅನ್ನೋದು ನಮ್ಮ ನಮ್ಮ ಇದ್ರಲ್ಲೂ ಐತೆ, ಸಾಹೇಬ್ರ ಇದ್ರ ಇರ್ತದೆ ಇರ್ತದೆ ಇರ್ತದೆ. ನಾವೇ ಎಷ್ಟು ಇದಿರ್ಬೇಕಾದ್ರೆ ಅವ್ರು ಇರ್ತದೆ. ನಮಗೂ ಸ್ವಲ್ಪ ನಾವೆಲ್ಲ ಸಹ ಧೈರ್ಯ ಇದು ಮಾಡ್ತಾರೆ, ಇದು ಮಾಡೋದು ಇಲ್ಲ ನಾವು ಸುಮ್ಮನೆ ಇದು ಮಾಡೋದು ಅವ್ರಿಗೂ ಸ್ವಲ್ಪ ಮನ್ಸಿಗೆ ಬೇಜಾರಿರ್ತಾವೆಲ್ಲ ಇರ್ತವೆ ಒಟ್ಟಲ್ಲಿ.
ಏನಾರ ಹೋರಾಟಕ್ಕೆ ಏನಾರ ಆ ರೀತಿಯಾಗಿ ಏನೋ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ಆ ಥರದ್ದು ಏನಾದ್ರು ಪ್ಲಾನ್?
ಇನ್ನ ಆ ಪ್ಲಾನ್ ಇನ್ನೂ ಬಂದಿಲ್ಲ.
ಆ ಥರ ಏನು ಮಾಡಲ್ರು ಮಾಡಲ್ ಬಿಡಿ, ಅದು ಇಲ್ಲಿ ಬಂದಿಲ್ಲ ಬಂದಿಲ್ಲ
ಅದು ಸಾಹೇಬ್ರು ಡಿಸಿಷನ್ ತಗೊಂಡು ಅದು ಕೇಳ್ಕೊಂಡೆ ಮಾಡಬೇಕು ಅಂದಾಗ ಮಾಡ್ಬೇಕಾಯ್ತದೆ, ನಾವು ಹೋರಾಟ ಮಾಡಲೇಬೇಕಾಯ್ತದೆ.
ಅವ್ರು ಸಾಹೇಬ್ರು ಕೊಟ್ಟಾಗ ಅದು ಈಗೆಲ್ಲ ಈಗಿಲ್ಲ ಒಟ್ಟಿನಲ್ಲಿ.
ಅವರು ಇದು ನಮ್ಮ ಜ ಸಮುದಾಯ ಮಾತಾಡಿ ಆ ಡಿಸಿಷನ್ ತಗೋಬೇಕು ಅಂದಾಗ ತಗೋಬೇಕಾಯ್ತದೆ. ಹ್ಞೂ.
ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಇಲ್ಲಿ ನೂರಿಂದ ನೂರಿಪ್ಪತ್ತೈದು ತಾಂಡ್ಯ ಇದೆ. ಲಂಬಾಣಿ ತಾಂಡ್ಯ ಪ್ರತಿಯೊಬ್ಬರು ಡಿ ಕೆ ಶಿವಕುಮಾರ್ಗೆ ನೋಡಿ ಓಟ್ ಹಾಕಿದ್ದು, ಸಿದ್ದರಾಮಯ್ಯನಿಗೆ ನೋಡಿ ಓಟ್ ಹಾಕಲಿಲ್ಲ ನಾವು. ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ತಾಲೂಕಿನಲ್ಲಿ ನೂರಿಪ್ಪತ್ತೈದು ತಾಂಡ್ಯ ಇದೆ. ಅವರೆಲ್ಲ ಮುಖ್ಯಮಂತ್ರಿ ಆಯ್ತಾರೆ ಅನ್ನೋದು ಒಂದು ಭರವಸೆ ಮೇಲೆ ಎಲ್ಲ ವೋಟ್ ಮಾಡಿದ್ದು. ಎಲ್ಲ ಒಗ್ಗಟ್ಟಿ ಮಾಡಿಕೊಂಡು ಸಾಹೇಬರು ಎಲ್ಲ ಕಡೆನೂ ಓಡಾಡಿ ಎಲ್ಲ ಮಾಡೋದು ಸೂರಿ ಸಾಹೇಬರು, ಡಿ ಪಿ ಡಿ ಕೆ ಸಾಹೇಬ್ರಿಂದ ಜನ ವೋಟ್ ಹಾಕಿರೋದು. ಸಿದ್ದರಾಮಯ್ಯ ಮಾಡ್ತಾ ಇರೋದು ಶುದ್ಧ ಅಲ್ಲ, ಅದು ಅವ್ರಿಗೆ ಒಳ್ಳೆಯದು ಅಲ್ಲ. ಈ ಅಪ್ಪನಿಗೆ ಸಲ ಸಲ ಮುಂದಕ್ಕೆ ತಳ್ಬಿಟ್ಟು ಪಾರ್ಟಿ ಪಕ್ಷ, ಯಾವ ಪಾರ್ಟಿ ಪಕ್ಷ ಇಬ್ಬರಿಗೂ ಎರಡೂವರೆ ವರ್ಷ ಎರಡೂವರೆ ವರ್ಷ ಮಾತಾಗದೆ ಅಂತ ಹೇಳಿದ್ರು ತಾನೆ, ಅದ್ರ ತಕ್ಕಂತೆ ಆ ಅಪ್ಪ ನಡ್ಕೋಬೇಕೋ ಬೇಡವಾ? ಅವ್ರು ಮಾಡ್ತಾ ಇರೋದು ತಪ್ಪಲ್ವಾ? ಅದು ಅನುಭವ ಅವ್ರಿಗೆ ಬೇಡವಾ? ಹಂಗಾದ್ರೆ ಎಲ್ಲ ಹಳ್ಳಿಗೂ ಸಿದ್ದರಾಮಯ್ಯ ತಿರುಗಿದ್ನ? ತಿರುಗಿದವ್ರು ಯಾರು? ಡಿ ಕೆ ಸುರೇಶು, ಶಿವಕುಮಾರ್ ಸಾಹೇಬರು. ಅವ್ರು ಅವ್ರ ಜಿಲ್ಲೆನಲ್ಲೇ ಅವ್ರು ಕರೆಕ್ಟಾಗಿ ತಿರುಗಾಡಿದಾರ? ಯಾರು ಇವರು ಸಿದ್ದರಾಮಯ್ಯ ಸಾರು ಅವ್ರ ಜಿಲ್ಲೆನಲ್ಲೇ ತಿರುಗಾಡಿದಾರ? ಇವತ್ತು ಇಂಥ ಊರಲ್ಲಿ ಹಿಂಗಾಗದೆ ಅಂದರೆ ಹೋಗೋರು ಸೂರಿ ಸಾಹೇಬರು, ಡಿ ಕೆ ಸಾಹೇಬರು. ಅವ್ರು ಯಾವ್ದಾರ ಒಂದು ಹಳ್ಳಿಗೆ ಹೋಗಿರೋದು ನೋಡಿದ್ದೀರಾ? ಎಲ್ಲ ಎಡವಟ್ಟಾದ್ಮೇಲೆ ಎಲ್ಲೋ ಕುಂತ್ಕೊಂಡು ನಾನು ಮಾಡಿದೆ ಅಂತಾರೆ. ಏನು ಮಾಡಿದ್ದಾರೆ ಇವರು? ಇವ್ರು ಮಾಡಿರೋದನ್ನ ತೋರ್ಲಿ ಬಿಡಿ, ಜನನು ನೋಡ್ತೀವಿ ನಾವು. ಸಾಹೇಬರು ಮಾಡಿರೋ ಥರ ಅವರು ಮಾಡಲಿ. ನಾನು ವಿದ್ಯಾವಂತ ಅಲ್ಲ, ವಿದ್ಯಾವಂತ. ನನಗೆ ಇವತ್ತು ಅ ಆ ಅಂತ ಬರೆಯೋಕ್ಕೆ ಬರಲ್ಲ, ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ ಸರ್. ಎಷ್ಟು ಗೊತ್ತು ನಮಗೆ. ನೂರಿಪ್ಪತ್ತರಿಂದ ನೂರ ಮೂವತ್ತು ತಾಂಡ್ಯ ಇದೆ ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಚನ್ನಪಟ್ಟಣ, ರಾಮನಗರ, ಇದು ಮಾಗಡಿ ಎಲ್ಲ ನೂರಿಪ್ಪತ್ತೈದು ತಾಂಡ್ಯ ಇದೆ. ಸಾಹೇಬ್ರ ಮಾತು ಮೀರಿ ಯಾರೂ ಓಟ್ ಹಾಕಿಲ್ಲ. ಅಂಥ ಜನಾಂಗದ ಬುಡ್ಕಟ್ಟು ಜನಾಂಗಕ್ಕೆಲ್ಲ ಮೋಸ ಮಾಡ್ತಾ ಇರೋರು ಇವತ್ತು ಸಿದ್ದರಾಮಯ್ಯ ಸಾಹೇಬರು. ಡೈರೆಕ್ಟಾಗಿ ಹೇಳ್ತೀವಿ, ಅವ್ರ ಎದುರಿಗೆ ಬೇಕಾದರೆ ಹೇಳ್ತೀವಿ, ಅವರಿಂದ ಏನು ಭಯ ಇಲ್ಲ. ಅವ್ರು ಯಾವ ಊರಿಗೆ ತಿರುಗಿ ಓಟ್ ಹಾಕ್ಸಿದಾರೋ? ಯಾವ್ದಾರ ಊರಿಗೆ ಹೋಗಿ ಹತ್ತು ಓಟ್ ಹಾಕ್ಸಿದಾರೆ? ಎಲ್ಲೋ ಕುಂತ್ಕೊಂಡು ಹೇಳ್ಬಿಟ್ಟಂಗಲ್ಲ. ತಿರುಗಿ ಮಾಡಿರೋರು ಸೂರಿ ಸಾಹೇಬರು, ಡಿ ಕೆ ಸಾಹೇಬರು ಅಷ್ಟೇ ಸರ್.
ಎಲ್ಲ ವಚನ ಭ್ರಷ್ಟರಾಗ್ಬಿಟ್ರ ಸಿದ್ದರಾಮಯ್ಯ?
ಏನು ಅವ್ರಿಗೆ ಸೇರಿದ್ದು. ಒಟ್ಟಿನಲ್ಲಿ ಸಾಹೇಬ್ರಿಗೆ ಮೋಸ ಮಾಡಬಾರ್ದು. ಬೇಕು ಬೇಕಂತಲೇ ಮಾಡ್ತಾ ಇರೋದು ಏಕಾನು ಇವರು.
ಯಾವ ಉದ್ದೇಶಕ್ಕೆ ಸರ್? ಏನಕ್ಕೆ?
ಅದೇನೋ ನಮಗೆ ಗೊತ್ತಿಲ್ಲ ಸರ್.
ಅಧಿಕಾರದ ತುಳಿಬೇಕು ಅವ್ರನ್ನ ಅಂತ.
ಹೌದು, ಸಾಹೇಬ್ರು ಮುಂದಕ್ಕೆ ಬಂದ್ಬಿಡ್ತಾರೆ, ಜನನ ಎಲ್ಲ ಕಟ್ಕೋತಾರೆ. ಆ ಅಪ್ಪನಿಗೆ ಜನ ಬೇಕಾಗಿಲ್ಲ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಬೇಕಾಗಿಲ್ಲ, ನಾನು ಒಬ್ಬನೇ ಮೆರಿಬೇಕಂತ ಆ ಭಾಷೆ ಅವ್ರದ್ದು.
ಅಧಿಕಾರ ಅದೇ ಅಂತ ಒಬ್ಬರೇ ನಡೆಯೋದಲ್ಲ.
ಹಳೆ ಮೈಸೂರು ಸರ್, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಂದನೇ ಕಾಂಗ್ರೆಸ್ ಹೆಚ್ಚಿನ ಸ- ಅಧಿಕಾರ ಸೀಟ್ಗಳು ಬರೋಕ್ಕೆ ಸಾಧ್ಯ ಆದಿತ್ತು.
ಎಲ್ಕ
ಒಕ್ಕಲಿಗರು ಸಿ ಎಮ್ ಆಯ್ತಾರೆ ಅನ್ನೋ ಉದ್ದೇಶಕ್ಕೆ ಜನತಾದಳದಲ್ಲಿ ಬಿ ಜೆ ಪಿಯಲ್ಲಿದ್ದಂಥ ಕಾರ್ಯಕರ್ತರು ಶಿವಕುಮಾರ್ ಸಾಹೇಬರು ಸಿ ಎಮ್ ಆಗಲಿ ಅಂತ ಓಟ್ ಹಾಕಿದ್ರು. ಹಂಗಾಗಿ ಹಳೆ ಮೈಸೂರು ಪ್ರಾಂತ್ಯ ಹತ್ತು ಹನ್ನೆರಡು ಜಿಲ್ಲೆಯಲ್ಲಿ ಏನಿದ್ದತ್ತು ಹೆಚ್ಚಿನ ಸೀಟು ಕಾಂಗ್ರೆಸ್ ಬರೋಕ್ಕೆ ಶಿವಕುಮಾರ್ ಸಾಹೇಬರು ನೇರ ಕಾರಣಕರ್ತರು. ಏ, ರಾಮನಗರ ಜಿಲ್ಲೆಯಲ್ಲಿ ಹೆಚ್ಚಿನ ಸೀಟ್ ನಾಲ್ಕಕ್ಕೆ ನಾಲ್ಕು ಸೀಟ್ ಬರೋಕ್ಕೆ ಸೂರ್ಯ ಅವ್ರ ಕಾರಣ.
ಪ್ರತಿಯೊಬ್ಬರಿಗೂ ಕಬ್ಬಿಡಿತಾರೆ ಸರ್ ಸೂರ್ಯ ಸಾಹೇಬ್ರು.
ಇದನ್ನು ಎರಡೂವರೆ ವರ್ಷ ಮಾಧ್ಯಮಗಳು ಎರಡೂವರೆ ವರ್ಷ ಮಾಧ್ಯಮಗಳಲ್ಲಿ ಪ್ರಕಟ ಆಗಿರುವಂಗೆ ಸಿದ್ದರಾಮಯ್ಯ ಸಾಹೇಬರು.
ಒಬ್ಬರನ್ನು ಹೋಗೋ ಬಾರೋ ಅನ್ನಲ್ರು ಅವರು. ಏನಪ್ಪ ನಿನ್ನ ಕಷ್ಟ, ಏನಪ್ಪ ನಿನ್ನ ಸುಖ ಅಂತ ಕೇಳ್ತಾರೆ ಸೂರ್ಯ ಸಾಹೇಬ್ರು. ಅವ್ರು ಕೇಳ್ತಾರ? ಅವ್ರು ಬಂದು ಹೇಳ್ತಾರ ಸರ್? ಅವ್ರು ನಮ್ಮ ತಾಲೂಕಿನವ್ರು ಆಗಿರೋದಕ್ಕೆ ಎಲ್ರಿಗೂ ಕೈ ಹಿಡಿತಾರೆ, ಮಾತಾಡ್ತಾರೆ, ಏನಪ್ಪ ನಿನ್ನ ಕಷ್ಟ ಕುಂತು ಕೊರತೆ ಅಂತ ಕೇಳ್ತಾರೆ. ಇವರೆಲ್ಲೋ ಕುಂತ್ಕೊಬಿಟ್ಟು ನಾನೇ ಅಧಿಕಾರ ಆಡ ಮಾಡಬೇಕು ಅಂತ ಅಂದರೆ ಅದು ಸರಿನಾ? ಅವ್ರಿಗೆ ಒಳ್ಳೇದಾ?